ಹೊತ್ತದ್ದು ನಾನು ಎನ್ನುತ್ತಿತ್ತು ಎಣ್ಣೆ, ಎಣ್ಣೆಗೆ ಆಶ್ರಯ ನೀಡಿದ್ದು ನಾನು ಎನ್ನುತ್ತಿತ್ತು ಹಣತೆ, ಹಣತೆಗೆ ನೆಲೆ ನೀಡಿದ್ದು ನಾನು ಎನ್ನುತ್ತಿತ್ತು ಭೂಮಿ. ನಾನು ಎಂದು ಹೊರಟರೆ ಏನೂ ಇಲ್ಲ, ನಾವು ಎಂದರೇನೆ ಬೆಳಕೆಲ್ಲ. ನನ್ನಿಂದ ನೀವು, ನಿಮ್ಮಿಂದ ನಾನು ಎಂದರೇನೆ ಬೆಳಕಿನ ಭಾಗ್ಯವೆಂದ ನಮ್ಮ ಅಥಣೀಶ. ಅಥಣಿಯ ಮೋಟಿಗಿ ಮಠದ ಪೂಜ್ಯ ಪ್ರಭು ಚನ್ನಬಸವ ಮಹಾಸ್ವಾಮಿಗಳ ವಚನ ಸುಧೆಯೊಂದನ್ನ ತನ್ಮಂದಿರದಲ್ಲಿ ಸ್ಮರಣೆ ಮಾಡ್ಕೊಂತ, ಮುರುಡಗಿರಿಯ ಪೂಜ್ಯ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳ ಅಡಿದಾವರಗಳಿಗೆ ನತಮಸ್ತಕನಾಗಿ ಶರಣೆಂದು, ಕ್ರಿಯಾಶೀಲ ಯುವಯತಿಗಳಾದ ಪರಮ ಪೂಜ್ಯ ಮಹಾದೇವ ದೇವರ ಚರಣ ಕಮಲಗಳಿಗೆ ಭಕ್ತಿಯಿಂದ ವಂದಿಸಿ, ಯಾವತ್ತು ಪುರಾಣ ಪ್ರವಚನ ಬಳಗವೇ ಮತ್ತು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿತಗೊಂಡಿರ್ತಕ್ಕಂಥ ಸಾಧಕ ಬಂಧುಗಳೇ ಮತ್ತು ಈ ಪುರಾಣ ಪ್ರವಚನವನ್ನು ಆಲಿಸಲಿಕ್ಕೆ ಬಂದಿರತಕ್ಕಂಥ ಶ್ರೀಮಠದ ಸಕಲ ಸದ್ಭಕ್ತರೇ, ಈಗಾಗಲೇ ಸಮಯ ಬಹಳಷ್ಟು ಆಗಿದೆ. ಹಾಗಾಗಿ ನಾನು ಹೆಚ್ಚೇನೂ ಮಾತಾಡೋದಿಲ್ಲ. ಕೆಲವೊಂದು ನಾಲ್ಕು ಮಾತುಗಳನ್ನ, ನಾಲ್ಕು ನುಡಿಗಳನ್ನ ನಿಮ್ಮ ಜೊತೆ ಹಂಚಿಕೊಂಡು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ನನ್ನಂತ ಒಬ್ಬ ಕಿರಿಯನನ್ನ, ನಾನಿನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳೀತಾ ಇರ್ತಕ್ಕಂಥ ಪುಟ್ಟ ಮಗು, ನನ್ನಂತ ಕಿರಿಯನನ್ನ ಗುರುತಿಸಿ ತಮ್ಮ ಆಶೀರ್ವಾದವನ್ನ ದಯಪಾಲಿಸಿರ್ತಕ್ಕಂಥ ಪರಮ ಪೂಜ್ಯ ಮಹಾದೇವ ದೇವರ ಮಾತೃ ಅಂತಃಕರಣಕ್ಕೆ ಮತ್ತು ಶ್ರೀಮಠದ ಸದ್ಭಕ್ತರ ಈ ಪ್ರೀತಿಗೆ ನಾನು ಸದಾಕಾಲ ಚಿರಋಣಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಶ್ರೀಗಳ ಬಗ್ಗೆ ಹೇಳೋದೇ ಬೇಡ, ತಮ್ಮೆಲ್ಲರಿಗೂ ಸಹಿತ ಅವರ ಕ್ರಿಯಾಶೀಲ ವ್ಯಕ್ತಿತ್ವದ ಪರಿಚಯ ಇದೆ. ಯಾಕಂದ್ರೆ ವಯಸ್ಸು ಚಿಕ್ಕದಾದರೂ ಕೂಡ ಅವರ ಚಿಂತನೆಗಳು ಬಹಳ ಎತ್ತರದಲ್ಲಿರ್ತವೆ. ನಾನು ಸ್ವತಃ ನೀವೆಲ್ಲರೂ ನೋಡಿದ್ದೀರಿ. ಯಾಕಂದ್ರೆ ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮಗಳಲ್ಲಿ ಹಲವಾರು ಹತ್ತು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಈ ಭಾಗಕ್ಕೆ ಒಂದು ಹೊಸ ಕಳೆಯನ್ನು ತಂದಿರತಕ್ಕಂಥ ಶ್ರೇಯಸ್ಸು ಪರಮ ಪೂಜ್ಯರಿಗೆ ಸಲ್ತದೆ. ಅದೇ ರೀತಿ ಪೂಜ್ಯ ಹೇಳಿದ್ರು, ವೀರೇಶ್ ಕುರಿ ಒಬ್ಬ ಸಾಹಿತಿ ಅಂತ ಹೇಳಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಾನಂತ ದೊಡ್ಡ ಸಾಹಿತಿ ಅಲ್ಲ. ಯಾಕಂದ್ರ ಶ್ರೀ ಕೆ ಸಿ ಶಿವಪ್ಪ ಅಂತಕ್ಕಂಥವ್ರು ತಮ್ಮ ಮುದ್ದುರಾಮನ ಅರಿವು ಅಂತಕ್ಕಂಥ ಪುಸ್ತಕದಲ್ಲಿ ಒಂದು ಮಾತನ್ನು ಬರೀತಾರೆ. ಏನಪ್ಪಾ ಅಂದ್ರೆ, ನಾ ಬರೆದೆ ನನ್ನಿಂದಲೇ ಇದು ಎಂದರೆ ಪಾತಾಳದೊಳಬಿದ್ದೆ ನೀ ಮೇರುವಿನಿಂದ, ನಿನಗಲ್ಲ ಪದಪುಂಜ ಯಾರದೋ ಕರುಣೆ ಇದು, ಬರೀ ನಿಮಿತ್ತನೋ ನೀನು ಮುದ್ದು ರಾಮ ಅಂತಕ್ಕಂಥ ಮಾತು. ಹಾಗಾಗಿ ನಾನೇನೇ ಬರೆದಿದ್ರು ಕೂಡ ಅದು ಗುರುವಿನ ಕರುಣೆ, ನಿಮ್ಮಂತ ಸಹೃದಯಗಳ ಪ್ರೋತ್ಸಾಹ, ನನ್ನ ಕುಟುಂಬ ವರ್ಗದವರ, ಬಂಧು ಬಳಗದವರ, ಸ್ನೇಹಿತರ, ಸಹೃದಯರ ಪ್ರೋತ್ಸಾಹದಿಂದ ಎರಡು ಕೃತಿಗಳನ್ನ ರಚನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಒಂದನೇದು ವಚನ ಜ್ಯೋತಿ ಅಂತಕ್ಕಂಥ ಆಧುನಿಕ ವಚನಗಳ ಸಂಕಲನ, ಹಾಗೂ ಇನ್ನೊಂದು ಮಿಠಾಯಿ ಮಾಮ ಅಂತಕ್ಕಂಥ ಒಂದು ಮಕ್ಕಳ ಕವನ ಸಂಕಲನವನ್ನ ರಚನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆ, ಇನ್ನು ಒಂದು ಮಾತನ್ನ ನಾನಿಲ್ಲಿ ಸ್ಮರಣೆ ಮಾಡಿಕೊಳ್ಳಬೇಕು. ಏನಪ್ಪಾ ಅಂದ್ರೆ, ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಒಂದ್ ಕಡೆ ಒಂದ್ ಬಹಳ ಸುಂದರವಾದ ಮಾತು ಬರೀತಾರೆ. ಏನಪ್ಪಾ ಅಂದ್ರೆ, ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನ ಗಣಿಯೋ ಅಂತೇಳಿ. ನಮ್ಮೆಲ್ಲರ ಜೀವನ ಈ ಸಮಾಜದ ಋಣಕ್ಕೆ ಒಳಪಟ್ಟಿರ್ತಕ್ಕಂಥದ್ದೇ. ಇದಕ್ಕೆ ನಾನು ಕೂಡ ಹೊರತಲ್ಲ. ವಿಶೇಷವಾಗಿ ಆ, ಶ್ರೀಮಠದ ಋಣ ನನ್ನ ಮೇಲೆ ಬಹಳ ಇದೆ ಅಂತಕ್ಕಂಥದ್ದು. ಯಾಕಂದ್ರೆ ಎರಡು ವರ್ಷ ನಾನು ನನ್ನ ಪಿ ಯು ಸಿ ವ್ಯಾಸಂಗವನ್ನ ಮುಂಡ್ರಿಗೆಯಲ್ಲೇ ನಾನು ಓದಿದ್ದೀನಿ. ಅದು ಆ ಮುಂಡ್ರಿಗೆಯ ಮಠದ ಬೋರ್ಡಿಂಗ್ನಲ್ಲಿ ಎರಡು ವರ್ಷ ಇದ್ದು ನಾನು ಓದಿ ಒಂದು ಒಳ್ಳೆ ಅಂಕಗಳನ್ನ ತೆಗೆದುಕೊಂಡು ಇವತ್ತು ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದೀನಿ ಅಂದ್ರೆ ಅದಕ್ಕೆ ಶ್ರೀಮಠದ ಒಂದು ಋಣ ಕಾರಣ. ಅದನ್ನು ನಾನು ಯಾವಾಗಲೂ ಸಹಿತ ಆ, ಭಕ್ತಿಯಿಂದ ಗೌರವದಿಂದ ಸ್ಮರಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತ ಏನು ಬಸವ ಪುರಾಣವನ್ನ ಈ ವರ್ಷ ಹಮ್ಮಿಕೊಂಡಿದ್ದು ಅತ್ಯಂತ ಸ್ತುತ್ಯಾರ್ಹ ಕಾರ್ಯ. ಯಾಕಂದ್ರೆ ಬಸವಾದಿ ಶರಣರ ಆಶಯಗಳು ಇವತ್ತಿನ ಸಮಾಜಕ್ಕೆ, ಇವತ್ತಿನ ದಿನಮಾನಕ್ಕೆ ಅತ್ಯಂತ ಪ್ರಸ್ತುತವಾಗಿವೆ. ಆ ಬಸವಾದಿ ಶರಣರ ಆಶಯಗಳು ನಮ್ಮೆಲ್ಲರ ಮನದ ಕೊಳೆಯನ್ನ ಕಳೆಯಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಪೂಜ್ಯರಿಗೆ ತಮ್ಮೆಲ್ಲರಿಗೂ ಶರಣುಗಳನ್ನು ಸಮರ್ಪಿಸ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಅನ್ನದಾನೇಶ್ವರ.